ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ಗೋವಿಂದ್ ಅಂತೇಳಿ. ನಮ್ದು ಗ್ಲೋಬಲ್ ವಿಸ್ಡಮ್ ಪಬ್ಲಿಕ್ ಸ್ಕೂಲ್ ಹಿರಾಪುರಿಂದ ಬಂದಿದ್ದೀವಿ ನಾವು. ಶಾಲಾ ಮಕ್ಕಳನ್ನ ಕರ್ಕೊಂಡು ಬಂದಿದ್ವಿ ಈ ಒಂದು ಕೃಷಿ ಮೇಳಕ್ಕೆ. ಆ, ಇದರಲ್ಲಿ ಬಂದ್ಬಿಟ್ಟು ಆ, ಎಲ್ಲಾ ತರದ ಆ, ಸಾವಯವ ಕೃಷಿ ಗೊಬ್ಬರಗಳಾಯ್ತು, ಸಾವಯವ ಆಹಾರ ಧಾನ್ಯಗಳಾಯ್ತು, ಆ, ಬೇರೆ ಬೇರೆ ವಿಧ ವಿಧ ತಳಿದಾದಂತ ಆ, ಎತ್ತುಗಳಾಯ್ತು, ಆ, ಹಸುಗಳಾಯ್ತು ಮತ್ತು ಇನ್ನ ಬೇರೆ ತರದಂತ ಯಂತ್ರ ಯಂತ್ರಧಾರಿಗಳನ್ನು ಬಂದಿದ್ದಾವೆ. ಮೋಟಾರ್ ಆಯ್ತು, ಮೆಷಿನರಿ ಆಯ್ತು, ಆ, ಇನ್ನು ಆಹಾರಕ್ಕೆ ಸಂಬಂಧಪಟ್ಟಂತ ಆ, ನಮ್ಮ ಶುದ್ಧ ಅಂದ್ರೆ ಮಿಲೆಟ್ಸ್, ಎಸ್ಪೆಷಲಿ ಈಗಿನ ಒಂದು ಆಹಾರ ಪದ್ಧತಿಯನ್ನ ಬೇರೆ ಬೇರೆ ಮಾಡ್ಕೊಳ್ಳಿಕ್ಕೆ ಬಂದಂತ ಒಂದು ಮಿಲೆಟ್ಸ್ಗಳು ಬಂದಿದ್ದಾವೆ.
ಹಾ ಸರ್.
ಆ, ವಿಧ ವಿಧ ತರ.
ಸರ್, ಇವರು ಎಲ್ಲ ಎಷ್ಟನೇ ಕ್ಲಾಸ್ ಮಕ್ಕಳು ಸರ್ ಇವರು?
ಇವರೆಲ್ಲ ಒಂದು ಫೋರ್ತ್ ಸ್ಟ್ಯಾಂಡರ್ಡ್ ಇಂದ ಸಿಕ್ಸ್ ಸ್ಟ್ಯಾಂಡರ್ಡ್ ವರೆಗೆ ಮಕ್ಕಳಿದ್ದಾರೆ ಸರ್.
ಓಕೆ ಸರ್, ಈಗ ಭಾನುವಾರ ಆ ಮಕ್ಕಳನ್ನ ಈ ತರ ಒಂದು ಕೃಷಿ ಮೇಳಕ್ಕೆ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಅವ್ರ ಪೇರೆಂಟ್ಸ್, ತಂದೆ ತಾಯಿಗಳು ಏನು ಆಕ್ಷೇಪಣೆ ಮಾಡ್ಲಿಲ್ಲ ಸರ್?
Yes, sir. ಒಪ್ಪಿಗೆ ಕೊಟ್ಟಿದ್ದಾರೆ ಸರ್, ಎಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ. ನೋಡ್ಲಿ ನಮ್ಮ ಮಕ್ಕಳು ನಮ್ಮ ರೈತರ ಸಮಸ್ಯೆಗಳು ಹೇಗಿರ್ತವೆ, ಆ, ರೈತರಿಗೆ ಸಂಬಂಧಪಟ್ಟಂತ ಒಂದು ವಸ್ತುಗಳನ್ನ ಯಾವ ರೀತಿ ಬೆಳೀತಾರೆ ಅನ್ನೋದ್ರ ಬಗ್ಗೆ ಪರಿಚಯ ಮಾಡಿಕೊಡಲಿಕ್ಕೆ ಅವರೊಂದು ಕೊಟ್ಟಿದ್ದಾರೆ ಸರ್.
ಹಾ. ಹಾ ಓಕೆ ಸರ್, ಇಂತಹ ಒಂದು ಕೃಷಿ ಮೇಳಕ್ಕೆ ಮಕ್ಕಳನ್ನ ಕರ್ಕೊಂಬರೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್?
ಸರ್, ಈಗಿನ ಎನ್ವೈರ್ಮೆಂಟ್ಗೆ ಬರೀ ಮಕ್ಕಳು ಮೊಬೈಲ್ಗೆ ಅಡಾಪ್ಟ್ ಆಗಿದ್ದಾರೆ. ಆ ಒಂದು ಮೊಬೈಲ್ ಅನ್ನು ಬಿಡ್ಬೇಕಾದ್ರೆ ನಮ್ಮ ಮಕ್ಕಳು ಮುಂದಿನ ಜನ್ಮಾನದಲ್ಲಿ ಯಾವ ರೀತಿ ಆ, ನಮ್ಮ ಮಕ್ಕಳು ರೈತರಿಗೆ ಸಹಾಯ ಆಗ್ತಾರ ಅನ್ನೋ ಒಂದು ಉದ್ದೇಶ ಸಲುವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕರ್ಕೊಂಡ್ ಬಂದಿದ್ದೀವಿ ಸರ್.
ಸರ್, ಈ ಒಂದು ಕೃಷಿ ಮೇಳಕ್ಕೆ ಮಕ್ಕಳನ್ನ ಕರ್ಕೊಂಡ್ ಬಂದಾಗ ಮಕ್ಕಳದ್ದು ಒಂದು ಅಭಿಪ್ರಾಯ ಹೇಗಿತ್ತು ಸರ್? ತಮ್ಗೆ ಏನಾದ್ರು ಹೇಳಿದ್ರ ಸರ್ ಏನೇನಾಯ್ತು ಅಂತೇಳಿ?
ಮಕ್ಕಳ ಒಂದು ಇನ್ನೂ ಕೆಲವೊಂದು ನೋಡ್ಬೇಕು ಸರ್.
ಹಾ.
ಇನ್ನೂ ಕೆಲವೊಂದು ನೋಡಿಲ್ಲ, ಈಗ ತಾನೇ ಬಂದಿದ್ದೀವಿ. ಆದ್ರೂ ಒಂದು ಅಚ್ಚುಕಟ್ಟಾದಂತ ರೀತಿಯಲ್ಲಿ ಮಾಡ್ಕೊಟ್ಟಿದ್ದಾರೆ, ಕೆಲವೊಂದು ಪರಿಚಯಗಳನ್ನು ಮಾಡ್ಕೊಟ್ರು. ಆ, ಸಾವಯವದಿಂದ ಯಾವ ರೀತಿ ನಾವು ಮಿಲೆಟ್ಸ್ ಅನ್ನ ತಯಾರು ಮಾಡಿದಾರೆ ಅಂತೇಳಿ ಮಕ್ಕಳಿಗೆ ಸ್ವಲ್ಪ ಪರಿಚಯ ಮಾಡಿಸಿದ್ರು. ಆಮೇಲೆ ಸಾವಯವ ಮಣ್ಣಿನ ಬಗ್ಗೆನೂ ಪರಿಚಯ ಮಾಡಿಸಿದ್ರು. ಕಪ್ಪು ತಳೆಯಲ್ಲಿ ಮಣ್ಣಿನ ವಿಧಗಳು ಯಾವ ರೀತಿ ಇದಾವ ಅಂತೇಳಿ. ಆ, ಇನ್ನೂ ವಿಧ ವಿಧವಾದನ್ನ ಇನ್ನೂ ನೋಡ್ತಾ ಇದ್ದಾರೆ ಸರ್ ಮಕ್ಕಳು. ಹೂವಿನ ಒಂದು ಗಾತ್ರವನ್ನು ನೋಡ್ತಾ ಇದ್ದಾರೆ, ಹೂವಿನಲ್ಲಿ ಎಷ್ಟು ತಳಿಗಳಿದಾವೆ ಅಂತೇಳಿ. ಹಾ ಸರ್.
ಸರ್, ಒಟ್ಟಾರೆಯಾಗಿ ಕೃಷಿ ಮೇಳಕ್ಕೆ ಮಕ್ಕಳನ್ನ ಕರ್ಕೊಂಡ್ ಬರೋದ್ರ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ ಸರ್, ಯಾಕೆ ಕರ್ಕೊಂಡ್ ಬರ್ಬೇಕು, ಏನು?
ಸರ್, ಆಕ್ಚುಲಿ ಮಕ್ಕಳನ್ನ ಕರ್ಕೊಂಬರೋ ಉದ್ದೇಶ ಏನಂದ್ರೆ, ಆ, ಈಗಿನ ಜನರೇಷನ್ ಪ್ರಕಾರ ಮಕ್ಕಳಿಗೆ ಆ, ಒಂದು ವ್ಯವಸಾಯದಲ್ಲಿ ಬಹಳ ಆಸಕ್ತಿ ಕಡಿಮೆ ಆಗಿದೆ.
ಹಾ ಸರ್.
ಅಂತ ಸಮಯವನ್ನ ಇವರು ಇಂಥ ಈ ಮಕ್ಕಳು ಬೆಳೀತಾ ಇರತಕ್ಕಂಥ ಮಕ್ಕಳು ಮುಂದಿನ ದಿನಮಾನಗಳಲ್ಲಿ ಆ, ರೈತರಿಗೆ ಪ್ರೇರಣೆ ಆಗ್ಬೇಕನ್ನೋದು ನನ್ನ ಆಸೆ ಇತ್ತು. ಅದಕ್ಕೋಸ್ಕರ ಈ ಒಂದು ಪರಿಚಯ ಮಾಡಿಸ್ಲಿಕ್ಕೆ ನಾನು ಕರ್ಕೊಂಡ್ ಬಂದಿದ್ದೀನಿ sir.
Okay sir, ಇಷ್ಟೊತ್ತು ತಮ್ಮ ಒಂದು ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you very much sir.